ಚಂದನ್ನು ಆಲ್ವಾಟ ಗ್ರಾಮ, ಚಂದನ್ ಆಲ್ವಾಟ,
ಹ್ಞೂ, ಜೋ ಸ್ವಲ್ಪ ಜೋರಾಗಿ. ಹಾಂ, ಹ್ಞೂ, ಶ್ರೀನಿವಾಸ ತಾಲೂಕು.
ಶ್ರೀನಿವಾಸಪುರ ತಾಲೂಕು ನಮ್ಮದು, ಕೋಲಾರ ಡಿಸ್ಟಿಕ್ಕು.
ಹ್ಞೂ, ಓಕೆ.
ಹ್ಞೂ
ಈಗ ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ಸೋಲಾರ್ ಪ್ಯಾನಲ್ ಇದು light cum solar light cum suction trap ಅಂತ ಒಂದು ಕೊಟ್ವಿ.
ಹ್ಞೂ
ಸೊ ನಿಮ್ಗೆ ಇದರಿಂದ ಏನು ಪ್ರಯೋಜನ ಆಯಿತು ಅಥವಾ ಏನಾದರೂ ಉಪಯೋಗ ಆಯಿತಾ?
ಹ್ಞೂ ಸರ್, ಸರ್ ತುಂಬ ಉಪಯೋಗ ಆಗಿದೆ.
ಹ್ಞೂ
ಯಾಕಂದರೆ ಇದು ಇನ್ಸೆಕ್ಟ್ಸ್ ಎಲ್ಲ ಇದಾವಲ್ವ, ಇದು ಲೈಟ್ ಆನ್ ಆದಾಗ ಅವೆಲ್ಲ ಬಂದು ಇದ್ರಲ್ಲಿ ಟ್ರಾಪ್ ಆಗುತ್ತೆ.
ಹ್ಞೂ ಹ್ಞೂ ಈಗ ರಾತ್ರಿ ಹೊತ್ತು ಬೆಳಕು ಬಂದಾಗ.
ರಾತ್ರಿ ಆಗುತ್ತೆ, ಬೆಳಗ್ಗೆಲ್ಲ ಚಾರ್ಜ್ ಆಗುತ್ತಲ್ವ, ಮತ್ತು ಸಾಯಂಕಾಲ ಅಂಟ್ಕೊಂಡಾಗ ಎಲ್ಲ ಬಂದು ಇದ್ರಲ್ಲಿ ಟ್ರಾಪ್ ಆಗುತ್ತೆ.
ಹಾಂ. ಹ್ಞೂ ಹ್ಞೂ
ಮತ್ತು ನಮಗೆ ಇವಾಗ ಇನ್ಸೆಕ್ಟ್ಸ್ ಎಲ್ಲ ಜಾಸ್ತಿ ಇದೆ ಅಲ್ವಾ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದ್ದಾವೆ.
ಹ್ಞೂ ಓಕೆ.
ಮತ್ತೊಂದು ಸ್ವಲ್ಪ ಇದರ ಕ್ವಾಲಿಟಿನೂ ಒಂದು ಸ್ವಲ್ಪ ಚೆನ್ನಾಗಿ ಊಜಿ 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 ಕಮ್ಮಿ ಆಗಿ ಈ ಕಾಯಿನೂ ಕ್ವಾಲಿಟಿ ಚೆನ್ನಾಗಿ ಬರ್ತದೆ ಸರ್.
ಹಾಂ, ಈ ಮುಖ್ಯವಾಗಿ ಹಾಂ ನಾವು ಇದನ್ನು ಕೊಡ್ತಾ ಇರೋ ಉದ್ದೇಶ ಏನಂದರೆ, ರಾತ್ರಿ ಹೊತ್ತು ಬೆಳಕಿಗೆ ಕೀಟಗಳು, ಅದರಲ್ಲಿ ಮುಖ್ಯವಾಗಿ ನಿಮಗೆ ಟೊಮೊಟೊದಲ್ಲಿ ಟೊಮೊಟೊ ಹಣ್ಣಿನ ನೊಣ ಅಂತ ಬರುತ್ತೆ.
ಹ್ಞೂ ಊಜಿ ಹ್ಞೂ
ಸೊ ಅದು ಬಂದು ನಿಮ್ಮ ಕಾಯಿ ಮೇಲೆಲ್ಲ ಇದು ಮಾಡೋದ್ರಿಂದ, ಬೋರ್ ಮಾಡೋದ್ರಿಂದ ಪಿನ್ ಹೋಲ್ಸ್ ಅಂತ ಕರಿತೀರಿ.
ಹ್ಞೂ ಕಾಯಿ ಹ್ಞೂ
ಅದೆಲ್ಲ ಬಂದು ಕಾಯಿಗಳ ಗುಣಮಟ್ಟ ಮತ್ತು ಕ್ವಾಲಿಟಿ ಕಡಿಮೆ ಆಗುತ್ತೆ, ಮತ್ತು ಮಾರ್ಕೆಟಲ್ಲಿ ರೇಟೆಲ್ಲ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ. ಹ್ಞೂ
ಸೊ ನೀವು ಇದನ್ನು ಈ ಟ್ರ್ಯಾಪ್ಸ್ ಅಳವಡಿಕೆ, ಸೋಲಾರ್ ಟ್ರ್ಯಾಪ್ಸ್ ಅಳವಡಿಸಿ ಮಾಡೋದ್ರಿಂದ ಅದರದ್ದು ತೀವ್ರತೆ ಏನಾದರೂ ಕಡಿಮೆ ಆಗಿದೆಯಾ?
ಸರ್, ಇದು ಇಲ್ಲ ಸರ್, ಇದು ಹ್ಞೂ ತುಂಬ ಕಮ್ಮಿ ಆಗಿದೆ. ಇವಾಗ ಊಜಿ ಅನ್ನೋದೇ ಇಲ್ಲ ಸರ್ ಇದರಲ್ಲಿ, ತುಂಬ ಕಮ್ಮಿ ಆಗಿದೆ.
ಹೌದಾ? ಹ್ಞೂ,
ಊಜಿ ನೋಡಿ, ಇಲ್ಲಿ ಕಾಯಿಗಳು ಯಾವುದು ಊಜಿ ಹೊಡೆದಿರೋ ಕಾಯಿ ಅಂತ ಯಾವುದೂ ಇಲ್ಲ.
ಓಕೆ.
ಈಗ ನೀವು ಔಷಧಿ ಹೊಡಿಯೋದು ಕೂಡ ಮೂರು ಸಲ ಹೊಡೆದ ಕಡಿಮೆ ಆಗುತ್ತೆ, ಕಡಿಮೆ ಹೊಡಿಬೋದು.
ಔಷಧಿ ಹೊಡೆಯೋದು ನಾವು ಕಮ್ಮಿ ಮಾಡಿದ್ದೀವಿ ಔಷಧಿ ಹೊಡೆಯೋದು.
ಆಮೇಲೆ ಈಗ ಬಿದ್ದಿರುತ್ತಲ್ಲ, ಇದನ್ನು ನೀ ಚೇಂಜ್ ಮಾಡ್ತಾ ಇರ್ತೀರಾ ನೀರು ಮತ್ತು ಏನಾದರೂ?
ಹ್ಞೂ ಸರ್, ನಾವು ಇವಾಗ ಕ್ಲೀನ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ, ಮತ್ತೆ ನೀರು ರಿಫಿಲ್ ಮಾಡ್ತೀವಿ.
ಹ್ಞೂ, ನೀರು ಹಾಕ್ತೀರಿ.
ಹ್ಞೂ
ಅದರಲ್ಲಿ ನೀವು ಸ್ವಲ್ಪ ಏನಾದರೂ ಸೋಪು ಇಲ್ಲ ಇಲ್ಲಾಂದರೆ ವೇಸ್ಟ್ ಆಯಿಲು ಆ ಥರ ಏನಾದರೂ ಹಾಕ್ತಾ ಇದ್ದೀರಾ?
ಸರ್ ವೇಸ್ಟ್ ಇಲ್ಲ ಒಂದು ಸ್ವಲ್ಪ ಹಾಂ
ಹ್ಞೂ, ಅವು ಹಾಕೋದ್ರಿಂದ ಏನಾಗುತ್ತಂದರೆ ಹಾಂ ಕೀಟಗಳೆಲ್ಲ ಅದರಲ್ಲಿ ನೀರಲ್ಲಿ ಬಿದ್ದು ಮತ್ತು ವಿಷ ಜಾಸ್ತಿ ಇದ್ದಾಗ ಬೇಗ ಸತ್ತೋಗ್ಬಿಡ್ತವೆ.
ಆವಾಗಿದ್ರೆ ಅದು ಬಂದು ಕಚ್ಕೊಳೋದು ಇರೋದು ಬಿಟ್ಟು. ಹ್ಞೂ ಹಾಂ ಹಾಂ ಬದಲಾವಣೆ ಹ್ಞೂ
ಸೊ ಅದನ್ನು ನೀವು ಅವಾಗ ಅವಾಗ ಬದಲಾವಣೆ ಮಾಡ್ಕೊಳ್ತಾ ಆ ಥರ ಮಾಡ್ಕೊತಾ ಇದ್ರಿ. ಎನಿವೇ ನೀವು ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಈ ಥರ ಸೋಲಾರ್ ಟ್ರ್ಯಾಪ್ಸ್ ಕೊಟ್ಟಿರೋದ್ರಿಂದ ನಿಮ್ಗೆ ಅನುಕೂಲ ಆಗಿದೆ.
ತುಂಬ ಅನುಕೂಲ ಆಗಿದೆ ಸರ್.
ಓಕೆ. ನೀವು ಇದೇ ರೀತಿ ನಿಮಗೆ ಬೇರೆ ಯಾರಾದರೂ ರೈತರು ನಿಮ್ಮ ಪರಿಚಯ ಇರೋರು ಬೇರೆ ಯಾರಾದರೂ ನಿಮ್ಮ ತೋಟಕ್ಕೆ ಈ ಕಡೆ ಬಂದು ನಿಮ್ಮ ಹತ್ರ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರಾ?
ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ ಈ ಥರ.
ಹ್ಞೂ, ಅವ್ರಿಗೆಲ್ಲ ನೀವು ಹೇಳ್ತಾ ಇದ್ದೀರಿ ಈ ಥರ ಈ ಥರ ಕೊಟ್ಟಿದ್ದಾರೆ, ಚೆನ್ನಾಗಿರೋ ತಂತ್ರಜ್ಞಾನ ಇದೆ, ಇದನ್ನು ಹೇಳ್ತಾ ಇದ್ದಾರಾ?
ಹ್ಞೂ ಅವರು ನಮ್ಗೆ ಬೇಕು ಅಂತ ಕೇಳ್ತಾ ಹೇಳ್ತಾ ಇದ್ದಾರೆ.
ಆಯಿತು. ಏನೇ ಮಾಹಿತಿ ಬೇಕಾದರೂ ಕೃಷಿ ವಿಜ್ಞಾನ ಕೇಂದ್ರ ಕೋಲಾರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮಗೆ ನಿಮ್ಮ ಹತ್ರ ಬರ್ತಕ್ಕಂಥ ರೈತರಿಗೂ ನೀವು ಈ ಥರ ಮಾಹಿತಿ ಕೊಡೋದ್ರಿಂದ ಸೊ ನಾವು ಯಾವುದೇ ಟೊಮೆಟೊ ಬೆಳೆ ಇರ್ಬೋದು ಮತ್ತು ಮಾವಿನಲ್ಲಿ ಇದರಲ್ಲಿ ಬೇರೆ ಬೇರೆ ಇದರಲ್ಲಿ ಮೋಹಕ ಬಲೆಗಳನ್ನು ಇದನ್ನು ಮತ್ತು ಲೈಟ್ ಟ್ರ್ಯಾಪ್ಸ್ನ ಯೂಸ್ ಮಾಡೋದ್ರಿಂದ ಕೀಟಗಳನ್ನು ಕಡಿಮೆ ವೆಚ್ಚದಲ್ಲಿ ಹತೋಟಿ ಮಾಡ್ಬೋದು ಮತ್ತು ನಿಮಗೆ ಉತ್ತಮ ಗುಣಮಟ್ಟದ ಫಸಲನ್ನು ಪಡೆಯಬಹುದು ಮತ್ತು ಇಳುವರಿನೂ ಚೆನ್ನಾಗಿ ಪಡೆಯಬಹುದು.
ಹ್ಞೂ ಸರ್, ಮಾಡಿ. ಹ್ಞೂ ಮಾವು ಹ್ಞೂ ಹ್ಞೂ
ಅಂದರೆ ತಂತ್ರಜ್ಞಾನ ಉಪಯೋಗ ಆಗ್ತಾ ಇದೆ ನಿಮಗೆ.
ಅದೇ ಇವಾಗ ಔಷಧಿನೂ ಕಮ್ಮಿ ಆಗಿದೆ, ಒಂದು ಸ್ವಲ್ಪ ಕಾಯಿ ಕ್ವಾಲಿಟಿನೂ ಇರುತ್ತಲ್ವ.
ವೆರಿ ಗುಡ್, ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ
ಓಕೆ, thank you, ಧನ್ಯವಾದಗಳು.
ಹಾಂ, thank you.